ರಾಜಮಾತೆ ಪ್ರಮೋದಾದೇವಿ ಅವರು ಅರಣ್ಯ ಅಧಿಕಾರಿಗಳ ಜೊತೆ ಡಿಸ್ಕಷನ್ ಮಾಡಿ ಮತ್ತೆ ಪ್ರತಿಯೊಂದು ಆನೆಗಳನ್ನು ನೋಡಿ ಇದೀಗ ನಮ್ಮ ಏಕಲವ್ಯನನ್ನ ನಿಶಾನೆ ಆನೆಯಾಗಿ ಸೆಲೆಕ್ಟ್ ಅನ್ನ ಮಾಡಿದ್ದಾರೆ. ಹೌದು, ಪ್ಯಾಲೇಸ್ನ ಖಾಸಗಿ ದರ್ಬಾರ್ ನಡೆಸಲಾಗುತ್ತೆ. ಸೊ ಇಲ್ಲಿ ಸಾರ್ವಜನಿಕರಿಗೆ ಪ್ರವೇಶ ಇಲ್ಲ, ಕೇವಲ ರಾಜವಂಶಸ್ಥರು ಮಾತ್ರ ಈ ಒಂದು ಖಾಸಗಿ ದರ್ಬಾರ್ನಲ್ಲಿ ಭಾಗಿಯಾಗ್ತಾರೆ, ಪಾಲ್ಗೊಳ್ತಾರೆ. ಈ ಒಂದು ಖಾಸಗಿ ದರ್ಬಾರ್ಗೆ ಏಕಲವ್ಯ ನಿಶಾನೆ ಆನೆಯಾಗಿ ಈ ವರ್ಷ ಸೆಲೆಕ್ಟ್ ಆಗಿದ್ದಾನೆ. ಲಾಸ್ಟ್ ಇಯರ್ ಕಂಜನ್ ಮತ್ತೆ ಭೀಮಾ ಪಟ್ಟದ ಆನೆಯಾಗಿ ಕಂಜನ್ ಸೆಲೆಕ್ಟ್ ಆದರೆ ನಿಶಾನೆ ಆನೆಯಾಗಿ ಭೀಮಾ ಇದ್ದ ಲಾಸ್ಟ್ ಇಯರ್. ಈ ವರ್ಷ ಬೇರೆ ಆನೆಗಳಿಗೂ ಕೂಡ ಅವಕಾಶವನ್ನ ಕೊಟ್ಟಿರುವುದು ನಿಜಕ್ಕೂ ಕೂಡ ಒಂದು ಒಳ್ಳೆಯ ಖುಷಿಯ ವಿಚಾರ ಏಕಲವ್ಯನಿಗೆ ಸಿಕ್ಕಿದೆ. ಇನ್ಮೇಲೆ ಪ್ರತಿ ದಿವಸ ಪ್ಯಾಲೇಸ್ನ ಖಾಸಗಿ ದರ್ಬಾರ್ನಲ್ಲಿ ಪೂಜೆ ಕೈಂಕರ್ಯಗಳಲ್ಲಿ, ಅಂದರೆ ಅರಮನೆ ಒಳಗಡೆ ಪೂಜೆ ಕೈಂಕರ್ಯ ನಡೆಯುತ್ತೆ, ಅಲ್ಲಿ ಸಾರ್ವಜನಿಕರಿಗೆ ಪ್ರವೇಶ ಇರೋದಿಲ್ಲ. ಸೊ ಅಲ್ಲಿ ನಮ್ಮ ಅದ್ಭುತವಾದಂಥ ಪೂಜೆ ಕೈಂಕರ್ಯಲ್ಲಿ ಏಕಲವ್ಯ ಭಾಗಿಯಾಗ್ತಾನೆ. ಪ್ರತಿ ದಿವಸ ಕೂಡ ಪೂಜೆಗೆ ಹೋಗಿ ಬರುವಂಥದ್ದು, ಅದು ವಾದ್ಯ ಕೂಡ ಇರುತ್ತೆ. ಏಕಲವ್ಯ ಅರ್ ಪ್ಯಾಲೇಸ್ ಒಳಗಡೆ ರಾಜಮಾತೆ ಹತ್ರ ಹೋಗುವಂಥ ಟೈಮಲ್ಲಿ, ಖಾಸಗಿ ದರ್ಬಾರ್ಗೆ ಹೋಗುವಂಥ ಟೈಮಲ್ಲಿ ವಾದ್ಯದ ಮೂಲಕ ಕೂಡ ಕರ್ಕೊಂಡು ಹೋಗ್ತಾರೆ. ಸೊ ಅದೆಲ್ಲವೂ ಕೂಡ ತುಂಬಾ ವಿಶೇಷವಾಗಿರ್ತವೆ ಅಂತಲೇ ಹೇಳ್ಬೋದು.